Hi friends, welcome back to Kavya CS creation. Friends, ಇವತ್ತು ಲೈಟಾಗಿ ಸಿಂಪಲ್ಲಾಗಿ ಹೇಗೆ ಮೊಟ್ಟೆ ಕರಿ ಮಾಡೋದು ಬಟ್ ಸೂಪರ್ ಟೇಸ್ಟ್ ಅಂತ ನೋಡೋಣ ಬನ್ನಿ. ಬೇಕಾಗಿರೋ ಇಂಗ್ರೀಡಿಯೆಂಟ್ ಇಷ್ಟೇ. ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 5ರಿಂದ 6 ಗೆಡ್ಡೆ ನಾಟಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಫಾರಮ್ಮು ತೊಗೋಬೋದು. ಅರ್ಧ ಇಂಚು ಶುಂಠಿ, ಕೊತ್ತಂಬರಿ ಸೊಪ್ಪು, ಕಾಲು ಬೌಲಷ್ಟು ಕಾಯಿ, 2 ಜಾಮ್ ಟೊಮೊಟೊ ತೊಗೊಂಡಿದ್ದೀನಿ, 2 ಟೇಬಲ್ ಸ್ಪೂನು ಖಾರದ ಪುಡಿ, 6 ಮೊಟ್ಟೆ, ಅರ್ಧ ಡಜನ್ ಮೊಟ್ಟೆ ತೊಗೊಂಡಿದ್ದೀನಿ. ಇದು ಒಗ್ಗರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ ನೋಡ್ತಾ ಇರ್ಬೋದಲ್ಲ. ಇಷ್ಟು ಇಂಗ್ರೀಡಿಯೆಂಟ್ಸಲ್ಲಿ ಹೇಗೆ ಕರಿ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಮಿಕ್ಸಿ ಜಾರ್ ತೊಗೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಈಗ ಟೊಮೊಟೊ ಹಾಕೊಳ್ಳೋಣ. ಇಲ್ಲಿ ನಾನು ಜಾಮ್ ಟೊಮೊಟೊ ತೊಗೊಂಡಿದ್ದೀನಿ 2. ನೀವು ಮೀಡಿಯಮ್ ಬೇಕಾದರೆ ಹುಳಿ ಟೊಮೊಟೊ ತೊಗೊಂಡ್ರೆ ಒಂದು ಸಾಕಾಗುತ್ತೆ. ಕಾಲು ಬೌಲಷ್ಟು ಕಾಯಿ ತೊಗೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ಮತ್ತು 2 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಅಂದರೆ ಮನೆಯಲ್ಲೇ ಮಾಡಿದ ಪುಡಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಜಾಸ್ತಿ ಹಾಕ್ಕೊಳ್ಬಿಟ್ರೆ ಟೊಮೊಟೊ ಹಾಕಿರೋದ್ರಿಂದ ಸಿಡಿಯೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರನೇ ಸ್ವಲ್ಪ ಹಾಕ್ಕೊಳ್ಳಿ. ಆಮೇಲೆ ಬೇಕಾದರೆ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಅದನ್ನು ನೀಟಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಂತ. ಈ ಒಂದು ಕನ್ಸಿಸ್ಟೆನ್ಸಿ ಪೂರ್ತಿ ನುಣ್ಣಗೆ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ತರ್ತರಿ ಇದ್ರೂ ಪ್ರಾಬ್ಲಮ್ ಇಲ್ಲ, ನುಣ್ಣಗಾದರೂ ತೊಂದರೆ ಇಲ್ಲ. ನೋಡಿ, ಈ ಒಂದು ಜಾಸ್ತಿ ನೀರು ತೊಗೊಳಕ್ಕೆ ಹೋಗ್ಬಿಡಿ ಅಷ್ಟೇ. ನೋಡ್ತಾ ಇರ್ಬೋದು. ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಈಗ ಕರಿ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ನೀವು ಯಾವ ತಪ್ಪಲೇಲಿ ಮಾಡ್ತೀರಾ, ನೀವು ಯಾವ ಒಂದು ಇದ್ರಲ್ಲಿ ಮಾಡ್ತೀರಾ ಅದನ್ನು ಇಟ್ಕೊಂಡು ನಾನಿಲ್ಲಿ ಒಂದು ತಪ್ಪಲಿ ಥರದ್ದನ್ನೇ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ತಳ ಮಂದ ಇರೋದು ಇಟ್ಕೊಳ್ಳಿ. ಅದು ಬಿಸಿ ಆದ ನಂತರ ಸ್ವಲ್ಪ ಎಣ್ಣೆ, ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಅದು ಸ್ವಲ್ಪ ಬಿಸಿ ಆದ ನಂತರ ನೋಡ್ತಾ ಇರ್ಬೋದು ಹೇಗೆ ಬಿಸಿ ಆಗ್ತಾಯಿದೆ ಅಂತ. ಲೋ ಫ್ಲೇಮ್ನಲ್ಲೇ ಮಾಡ್ಕೊಳ್ಳಿ ಒಗ್ಗರಣೆನ. ಈರುಳ್ಳಿ ಜಜ್ಜಿರುವಂಥ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಸೇರಿಸ್ಕೊಳ್ಬೇಕು. ನೀಟಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ಎಷ್ಟು ಇದಾಗಿದೆ ಅಂತ. ಇವಾಗ ಇದಕ್ಕೇನು ಉಪ್ಪು ಹಾಕೋ ಚಾನ್ಸಸ್ ಏನು ಬೇಡ. ಇವಾಗ ರುಬ್ಬಿಟ್ಕೊಂಡಿರೋವಂಥ ಮಸಾಲೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಅಂದರೆ ತುಂಬ ಏನು ಹಾಕೋಕೆ ಹೋಗ್ಬೇಡಿ. ಇದು ಕರಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಡಿಮೆನೇ ತೊಗೊಳ್ಳಿ. ಮೊಟ್ಟೆ ಬೇಯೋಷ್ಟು ತೊಗೊಳ್ಳಿ. ಮೊಟ್ಟೆ ನಿಮಗೆ ಎಷ್ಟು ಸಾಂಬಾರಿಗೆ ಬೇಕಾಗುತ್ತೆ ಅಷ್ಟು ತೊಗೊಳ್ಳಿ. ಕಡಿಮೆ ತೊಗೊಂಡ್ರೂ ಚೆನ್ನಾಗಿರುತ್ತೆ ಸಾಂಬಾರು. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಬೇಯ್ತೆ ಚೆನ್ನಾಗಿ ಅದು ಒಗ್ಗರಣೆನೆಲ್ಲ ಬಿಟ್ಕೊಂಡು ಎಣ್ಣೆ ಎಲ್ಲ ಸೈಡಿಗೆ ಬಿಟ್ಕೊತಿದೆ ಅಂತ.
ಫ್ರೆಂಡ್ಸ್, ಇನ್ನೊಂದು ಟಿಪ್ಸ್ ಹೇಳಬೇಕು ಅಂತಂದರೆ, ಏನು ಒಂದು ನಾವು ಯಾವುದೇ ಮಸಾಲೆ ಹಾಕಿದ್ಮೇಲೂ, ನೀವು ಯಾವುದೇ ಮಸಾಲ ಏನು ಸಾಂಬಾರೇ ಮಾಡಲಿ, ಅದು ಒಂದು ಮಸಾಲೆ ಹಾಕಾದ್ಮೇಲೆ ಒಗ್ಗರಣೆಗೆ ಒಂದು ಕುದಿ ಬಂದಾದಮೇಲೆ ಸೌಟು ಅಥವಾ ಅನ್ನದ ಕೈ ಏನು ನೀವು ಯೂಸ್ ಮಾಡ್ತೀರಾ ಅದನ್ನು ಹಾಕ್ಕೊಳ್ಬೇಕು. ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಕುದಿ ಬಂದಿದೆ ಆಗಲೇ, ನೋಡ್ತಾ ಇರ್ಬೋದು. ಇವಾಗ ಮಿಕ್ಸ್ ಮಾಡಿಕೊಡ್ಬೇಕು. ಇಲ್ಲ ಫಸ್ಟೇ ಮಾಡ್ಕೊಳ್ಬಿಟ್ರೆ ಆ ಮಸಾಲೆ ಹಾಕಿದ ತಕ್ಷಣನೇ ಇದು ಮಾಡಿಬಿಟ್ರೆ ಖಾರದ ಪುಡಿಗದ್ರು ಆ ಥರ ಪ್ರಾಬ್ಲಮ್ಗಳು ಬರುತ್ತೆ. ಅದಕ್ಕೋಸ್ಕರನೇ ಒಂದು ಕುದಿ ಬೆಂದಾದಮೇಲೆ ಇವಾಗ ಮಿಕ್ಸ್ ಮಾಡಿಕೊಂಡ್ರೆ ಏನೂ ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ ಸಾಂಬಾರು. ನೋಡ್ತಾ ಇರ್ಬೋದು, ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಈ ಮಸಾಲೆನ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಯಾಕಂದರೆ ಮೊಟ್ಟೆ ಹಾಕಾದ್ಮೇಲೆ ಬೇಯಿಸೋಕ್ಕಾಗೋದಿಲ್ಲ ಜಾಸ್ತಿ, ಯಾಕಂದರೆ ಮೊಟ್ಟೆ ಬೆಂದೋಗ್ಬಿಡುತ್ತೆ ಅಲ್ವಾ, ಆಮೇಲೆ ಮತ್ತೆ ತಿರ್ಗ್ಸೋಕ್ಕೂ ಆಗೋದಿಲ್ಲ. ಮೊಟ್ಟೆ ಹಾಕಿದ ತಕ್ಷಣವೇ ತಿರ್ಗಿಸಿದ್ರೆ ಮೊಟ್ಟೆ ಎಲ್ಲ ಕಲಸೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ನಮಗೆಷ್ಟು ಸಾಧ್ಯ ಆಗುತ್ತೋ ಅಷ್ಟೂ ನೀಟಾಗಿ ಚೆನ್ನಾಗಿ ಮಸಾಲೆ ಬೇಯಬೇಕು. ಇಲ್ಲಾಂದರೆ ಹಸಿ ಹಸಿ ವಾಸನೆ ಬರುತ್ತೆ. ಅದಕ್ಕೋಸ್ಕರನೇ ಚೆನ್ನಾಗಿ ಬೇಯಬೇಕು. ಆಮೇಲೆ ಉಪ್ಪು ಎಲ್ಲ ಚೆಕ್ ಮಾಡ್ಕೊಳ್ಬೇಕು ಈಗಲೇ, ಸರಿ ಇದೆಯಾ ಉಪ್ಪು, ಕರೆಕ್ಟಾಗಿದೆಯಾ ಏನು ಅಂತ. ಆಮೇಲೆ ಹಾಕೋಕೆ ಹೋಗಿ ಮಿಕ್ಸ್ ಮಾಡೋಕ್ಕೋದ್ರೆ ಮೊಟ್ಟೆ ಎಲ್ಲ ಕಲಸೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ಮಾಡ್ಕೊಳ್ಳಿ. ಅದು ಮಸಾಲೆ ಬೆಂದಾದಮೇಲೆ ಮೊಟ್ಟೆನ ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಸೌಟಿಗೆ ಹಾಕ್ಕೊಳ್ಬೋದು. ಬೇಕಾದ್ರೆ ಆ ಥರ ಮಾಡೋಕ್ಕಾಗಿಲ್ಲ ಅಂದರೆ ಡೈರೆಕ್ಟ್ ತಪ್ಪಲೆಗೇನೆ ಹಾಕ್ಕೊಳ್ಬೋದು. ನೋಡ್ತಾ ಇರ್ಬೋದು, ಎರಡೂ ರೀತಿಲೂ ಹಾಕ್ಕೊಳ್ಬೋದು. ಆದರೆ ಸೌಟಲ್ಲಿ ಒಬ್ಬರು ಇಟ್ಕೊಳ್ಬೇಕು, ಇಲ್ಲಾಂದರೆ ಅದು ಚೆಲ್ಲೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಆದರೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಸೇರಿಸ್ಕೊಳ್ಬೇಕು. ಆದರೆ ಅದು ಮೊಟ್ಟೆ ಓಡಿದೆಯಲ್ಲ ಹಂಚ್, ಅದು ವೈಟ್ ವೈಟ್ ಇದೆಯಲ್ಲ, ಅದು ಒಳಗಡೆ ಬೀಳಬಾರ್ದು, ಬಿದ್ರೂ ಎತ್ಕೊಬಿಡಿ. ಅದಕ್ಕೋಸ್ಕರನೇ ಮೊಟ್ಟೆನ ಫಸ್ಟೇ ತೊಳ್ಕೊಂಡಿರಬೇಕು. ಅಂದರೆ ಮೊಟ್ಟೆನ ಸುತ್ತ ಬಿಡಬೇಕು ಫ್ರೆಂಡ್ಸ್, ಒಂದೇ ಥರ ಬಿಟ್ಟಿರ್ತವೆ ಬಿಡಬಾರ್ದು ಸಾಂಬಾರಿಗೆ. ಅದು ಒಂದಕ್ಕೊಂದು ಬಿಟ್ಬಿಟ್ರೆ ಟಚ್ ಆಗಿ ಎಲ್ಲ ಕಲಿಸ್ಕೊಬಿಡುತ್ತೆ. ಅದಕ್ಕೋಸ್ಕರನೇ ಸುತ್ತ ಬಿಟ್ಟು ಇದನ್ನ ಬೇಯಿಸ್ಕೊಳ್ಬೇಕು. ಆಮೇಲೆ ಮೊಟ್ಟೆ ಹಾಕಿದ ನಂತರನೇ ಒಂದು 10 ನಿಮಿಷ ಬಿಟ್ಟು ಸ್ವಲ್ಪ ಅದು ತಳ ಏನು ಹಿಡಿತಾ ಇರುತ್ತಲ್ವ, ಅದಕ್ಕೋಸ್ಕರನೇ ಸ್ವಲ್ಪ ತಳ ಬಿಡಿಸ್ಕೋಬೇಕು ಅಷ್ಟೇ. ಯಾವುದೇ ಕಾರಣಕ್ಕೂ ತಿರ್ಗ್ಸೋಕೆ ಹೋಗ್ಬಾರ್ದು. ನೋಡ್ತಾ ಇರ್ಬೋದು ಎಷ್ಟು ಸ್ಲೋ ಆಗಿ ನಾನು ತಿರ್ಗಿಸ್ಕೋತಾ ಇದ್ದೀನಿ ಅಂತ. ಜೋರು ಜೋರಾಗಿ ತಿರ್ಗಿಸ್ಕೊಬಿಟ್ರೆ ಎಲ್ಲ ಕಲಸೋಗ್ಬಿಡುತ್ತೆ, ಮೊಟ್ಟೆ ಮೊಟ್ಟೆ ಥರ ಇರೋದಿಲ್ಲ, ಅದು ಒಂಥರ ಗ್ರೇವಿ ಟೈಪ್ ಆಗಿಬಿಡುತ್ತೆ ಎಲ್ಲ ಸೇರಿ, ಮೊಟ್ಟೆ ಅನ್ನೋ ಅಂಶನೇ ಇರೋದಿಲ್ಲ ಅದ್ರೊಳಗಡೆ, ಆ ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರನೇ ನಿಧಾನಕ್ಕೆ ತಿರ್ಗಿಸ್ಕೊಳ್ಬೇಕು. ನೋಡ್ತಾ ಇರ್ಬೋದಲ್ಲ ಫ್ರೆಂಡ್ಸ್, ಎಷ್ಟು ಸ್ಲೋ ಆಗಿ ತಿರ್ಗಿಸ್ಕೊತಾ ಇದ್ದೀನಿ ನಾನು ಅಂತ. ಆಮೇಲೆ ಒಂದು 10 ನಿಮಿಷ ಮೊಟ್ಟೆ ಹಾಕೋದು 10 ನಿಮಿಷ ತಿರ್ಗಿಸ್ಕೊಳಕ್ಕೆ ಹೋಗ್ಬಿಡಿ, ಯಾಕಂದರೆ ಅದಿನ್ನೂ ಬೆಂದಿರೋದಿಲ್ಲ ಅಲ್ವಾ, ಅದಕ್ಕೋಸ್ಕರ. ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಚಿಕ್ಕ ಕಮೆಂಟ್ ಮಾಡಿ ನೀವು ಯಾವ ಥರ ಮಾಡ್ತೀರಾ ಅಂತ, ಲೈಕ್ ಮಾಡಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಒಂದು ಮಸಾಲೆ ಎಲ್ಲ ಮೊಟ್ಟೆ ಒಳಗಡೆ ಯಾವ ಥರ ಹಿಡ್ದಿದೆ ಅಂತ ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ ಫ್ರೆಂಡ್ಸ್ ನಿಜವಾಗ್ಲೂ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡ್ರೆ ಮೊಟ್ಟೆ ಕರಿ ರೆಡಿ.
ನೋಡ್ತಾ ಇರ್ಬೋದಲ್ಲ, ನೀವೇ ನೋಡ್ತಾ ಇರ್ಬೋದಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಂತ ಮೊಟ್ಟೆ. ಇದನ್ನು ಚಪಾತಿ, ಪೂರಿ, ದೋಸೆ, ಮುದ್ದೆ, ಅನ್ನ, ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ. ನಿಮ್ಗೇನಾದರೂ ಸಾಂಬಾರು ಟೈಪ್ ಬೇಕಂದರೆ ಇದಕ್ಕಿನ್ನ ಸ್ವಲ್ಪ ನೀರು ಹಾಕ್ಕೊಂಡು ಸಾಂಬಾರಾದರೆ ಸರಿ. Thank you.